ಸೊ ಎಲ್ಲ ನನ್ನ ಮಾಧ್ಯಮ ಮಿತ್ರರಾದ ಪ್ರಿಂಟ್ ಮೀಡಿಯಾ ಹಾಗೂ ಇಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ತಾವಿವತ್ತೇನು ಪ್ರೆಸ್ ಕಾಂಪ್ ಬಂದಿದ್ರಿ ತಮಗೆಲ್ಲರೂ ಅನಂತ ಅನಂತ ಬೆಳಗಾವಿ ಹಾಲು ಒಗ್ಕೊಟ್ಟು ಪರವಾಗಿ ತಮಗೆಲ್ಲ ಸ್ವಾಗತ ಬಯಸುತ್ತ ಸೊ ಇವತ್ತಿನಂದ್ರ ಉದ್ದೇಶ ಅಂದ್ರೆ ಬೆಳಗಾವಿ ಹಾಲು ಒಗ್ಕೊಟ್ರಿ ಅಂದ್ರೆ ಈ ಥರ ಅಧ್ಯಕ್ಷ ಆಗಿ ಸುಮಾರು ಅಂದ್ರೆ ಒಂದು ವರ್ಷ ಆಯ್ತು ನಂದ್ರಿ ಒಂದು ವರ್ಷ ಆದ ನಂತರ ಮಾರ್ಚ್ ಟು ಮಾರ್ಚ್ಗೆ ಅಂದ್ರೆ ಒಂದು ಲೆಕ್ಕ ಹೇಳಬೇಕಾಗ್ತದೆ ನಾವು ತಮ್ಮ ಮುಖಾಂತರ ರೈತರಿಗೆ ತಿಳಿಸ್ಬೇಕಾಗ್ತದೆ ಈಗ ಪ್ರೆಸ್ ನೋಟ್ ತಮಗೆಲ್ಲ ಕೊಟ್ಟಿದ್ದೀನಿ ರೀ ಅಥವಾ ಒಂದು ಮೂರು ದಿನ ನಾಲ್ಕು ಪಾಯಿಂಟ್ಸ್ ತಮಗೆ ಮೇನ್ ಹೇಳ್ತೀನಿ ರೀ ಆಮೇಲೆ ತಾವು ಕೇಳಿದ ನಂತರ ಹೇಳ್ಕೊಂಬಿಡ್ತೀನಿ ರೀ ಹೋದ ಸಲ ಮಾರ್ಚ್ ಎಂಡಿಗೆ ಬೆಳಗಾವಿ ಹಾಲು ಹೋಗಿ ಕೊಡ್ರಿ ಬರೀ ಅರವತ್ತೆಂಟು ಲಕ್ಷ ರೂಪಾಯಿ ಲಾಭ ಆಗಿತ್ತು ರೀ ಬರೀ ಅರವತ್ತೆಂಟು ಲಕ್ಷ ರೂಪಾಯಿ ಹೋದ ರೀ ಈ ವರ್ಷ ನಮ್ದು ಮಾರ್ಚ್ ಎಂಡಿಗೆ ಸುಮಾರು ಹದಿಮೂರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಲಾಭ ಆಗಿದ್ದಾರೆ ಅಂದರೆ ಹೈಯೆಸ್ಟ್ ಅಂದರೆ ಹದಿಮೂರು ಕೋಟಿ ಇಪ್ಪತ್ತೊಂದು ಲಕ್ಷ ಅಂದಾಜಿನ ಬಜೆಟ್ ಮಾಡಿದೀವಿ ರೀ ಹೈಯೆಸ್ಟ್ ಲಾಭ ಆಗಿದೆ ಅಂದರೆ ಇಷ್ಟು ಲಾಭ ಯಾವಾಗ ಆಗಿರೋಕ್ಕಿಲ್ಲ ಸೊ ಇದೊಂದು ದೊಡ್ಡ ಅಚೀವ್ಮೆಂಟು ಅದಕ್ಕೆ ಇದಕ್ಕೆ ಎಲ್ಲರದು ಅಂದರೆ ಇಲ್ಲಿ ಜಿಲ್ಲಾ ಎಲ್ಲ ರಾಜಕಾರಣಿಗಳು ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರು ಅಧಿಕಾರಿಗಳು ಎಲ್ಲರೂ ಸಹಕಾರದಿಂದ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಲಾಭ ಆಯ್ತು ಈಗ ಅಂದರೆ ಅರವತ್ತು ಎಂಟು ಲಕ್ಷ ಇದ್ದಿದ್ದು ಹೋಗಿ ಹದಿಮೂರು ಕೋಟಿ ಲಾಭ ಆಯ್ತು ಸೊ ಈಗ ಎಲ್ಲರೂ ಭಾಳ ನಂಗೆ ಪ್ರಶ್ನೆ ಅಂದ್ರೆ ಒಮ್ಮೆ ನೀವು ಹೆಂಗೆ ನೀವು ಲಾಭ ಮಾಡಿದ್ರಿ ಮೊದಲು ಯಾಕೆ ಆಗ್ತೀರ ಕಲ್ಲ ಅಂದಾಗ ನಾವು ಹೇಳಿದ್ರಿ ಯಾಕಂದರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲಿ ಉಳಿತಾಯ ಮಾಡೋಕ್ಕಾಗ್ತೈತಿ ಪ್ರಶ್ನೆ ನೋಡಿದಾಗ ಕೊಟ್ಟಿದ್ದೆ ನಾವು ಸುಮಾರು ಎರಡೂವರೆ ಕೋಟಿ ರೂಪಾಯಿ ಎಲ್ಲಿ ಉಳಿತಾಯ ಮಾಡಿದ್ದೀವಿ ಆಮೇಲೆ ಆಲ್ಮೋಸ್ಟ್ ಆಲ್ ನಮ್ಮ ಹಾಲು ಒಕ್ಕೂಟದಲ್ಲಿ ಭ್ರಷ್ಟಾಚಾರ ಜೀರೋಕಿತನೂ ಕೆಳಗೆ ಅಂದ್ರೂ ತಪ್ಪಾಗೋದಿಲ್ಲ ಅಂದ್ರೆ ಭ್ರಷ್ಟಾಚಾರ ಅಂದ್ರೆ ಎಲ್ಲೂ ಒಂದು ಶಬ್ದ ಇಲ್ದಂಗೆ ಅಂದ್ರೆ ಎಲ್ಲೂ ಒಂದು ಭ್ರಷ್ಟಾಚಾರ ಆಗಬಾರ್ದು ಎಲ್ಲಿ ಅಂದ್ರೆ ಹೆಚ್ಚಿನ ಅಂದರೆ ಖರ್ಚುಗಳಾಗಬಾರ್ದು ಖರ್ಚು ಉಳಿತಾಯ ಲಾಭ ಆಗ್ಬೇಕಂತ ಮಾಡಿ ಯಾಕಂದ್ರೆ ಬಂದಂಥ ಲಾಭನ ನಾವು ರೈತರಿಗೆ ಕೊಡಬೇಕಂತೇಳಿ ಈ ಉದ್ದೇಶನ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಲಾಭ ಮಾಡಿದ್ರು ಇದ್ರ ಜೊತೆ ಸುಮಾರು ನಮ್ಮ ಹಾಲು ಒಕ್ಕೂಟ ಮುನ್ನೂರ ಹತ್ತರಿಂದ ಮುನ್ನೂರ ಇಪ್ಪತ್ತು ಕೋಟಿ ಟರ್ನ್ ಓವರ್ ಆಗ್ತಿರ್ತಾರೆ ಪರ್ ಇಯರ್ ಅದನ್ನು ಹೆಚ್ಚು ಕಮ್ಮಿ ನಾಲ್ಕುನೂರು ಕೋಟಿ ಟರ್ನೋವ್ ಹೋದ್ರೆ ಅಂದ್ರೆ ನಾವು ಅಂದ್ರೆ ಖರ್ಚು ಅಂದ್ರೆ ಟರ್ನೋರ್ ಜಾಸ್ತಿ ಮಾಡಿಬಿಟ್ಟವ್ರಿ ರೀ ಟರ್ನ್ ಓವರ್ ಜಾಸ್ತಿ ಮಾಡಂದ್ರೆ ನಮ್ಮ ಲಾಭ ಜಾಸ್ತಿ ಆಯ್ತು ಸುಮಾರು ಹೆಚ್ಚು ಕಮ್ಮಿ ನಾಲ್ಕುನೂರು ಕೋಟಿಗೆ ಒಂದು ಸ್ವಲ್ಪ ಕಡಿಮೆ ಆಯ್ತದು ಇದು ದೊಡ್ಡ ಅಚೀವ್ಮೆಂಟ್ ನಮ್ಮದ್ರಿ ಯಾಕಂದ್ರೆ ಇಷ್ಟು ವಹಿವಾಟು ಯಾವಾಗೂ ಬೆಳಗಾವಿ ಹಾಲು ಒಪ್ಪುಬಿಟ್ಟು ಆಗಿರೋಕ್ಕಿಲ್ಲ ಸೊ ಯಾಕೆ ನಾವು ಹಿಂಗೆ ಮಾಡತ್ತಂದ್ರೆ ರೈತರಿಗೆಲ್ಲ ನಾನು ಭಾಳ ಸಲ ಸಭೆ ಕರೆದು ಏನು ಹೇಳಿ ಅಂದ್ರೆ ಸೊ ನಾವು ನಿಮಗೆಲ್ಲ ಇನ್ನೂ ಹೆಚ್ಚಿನ ರೇಟ್ ಕೊಡ್ತೇವೆ ಹೈಯೆಸ್ಟ್ ರೇಟ್ ಕೊಡ್ತೇವೆ ಆದರೆ ನಮ್ಮ ವಿನಂತಿ ಏನಂದ್ರೆ ನೀವು ಕ್ವಾಲಿಟಿ ಹಾಲು ಕೊಡಬೇಕು ನೀವು ಏನು ಎಷ್ಟು ಕ್ವಾಲಿಟಿ ಹಾಲು ಚಲೋ ಕೊಡ್ತೀರಿ ಅಷ್ಟು ಮಾರ್ಕೆಟ್ದಾಗ ನಂಗೆ ಹೆಚ್ಚಿಗೆ ರೇಟಲ್ಲಿ ಮಾರ್ತೈತಿ ನಿಮಗೆ ಕೊಡೋಕೆ ಅನುಕೂಲ ಆಗ್ತದೆ ಅಂದಾಗ ಕ್ವಾಲಿಟಿ ಒಳಗೂ ಒಂದು ವರ್ಷ ಒಳಗೆ ಅಂದ್ರೆ ಮೊದಲೆಲ್ಲ ಭಾಳ ಅಂದ್ರೆ ಎಲ್ಲ ಮಿಕ್ಸ್ ಆಗ್ತಿತ್ತು ಏನೇನೋ ಬರ್ತಿತ್ತು ರೈತರು ಸುಧಾರಣೆ ಆಗಿ ನಮ್ಮ ಅಧಿಕಾರಿಗಳು ರಿಕ್ ಮಾಡಿ ಸುಮಾರು ಅಂದ್ರೆ ಕ್ವಾಲಿಟಿ ಒಳಗು ಭಾಳ ಇಂಪ್ರೂವ್ ಮಾಡಿದ್ದಾರೆ ಕ್ವಾಲಿಟಿ ಇಂಪ್ರೂವ್ ಮಾಡೋದ್ರಿಂದ ಮುಂದೆ ಮಾರ್ಕೆಟ್ ನಮ್ಮದು ಪೂನಾ ಐತಿ ರೀ ಗೋವಾ ಐತಿ ಮುಂಬೈ ಐತಿ ಕರ್ನಾಟಕ ಐತಿ ಅಲ್ಲಿ ಚಲೋ ಹಾಲು ಇತ್ತು ಅಂದ್ರೆ ಚಲೋ ಅಂದ್ರೆ ಗ್ರಾಹಕರು ತಗೋತಾರೆ ಅದಕ್ಕೆ ಇವನ್ನೆಲ್ಲ ಉದ್ದೇಶ ಇಟ್ಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಲಾಭ ಮಾಡಿದ್ರು ಲಾಭ ಬಂದ್ಕುಲಿನ ನಾವು ರೈತರಿಗೆ ಏನು ಅನುಕೂಲ ಮಾಡಬೇಕು ಪ್ರಶ್ನೆ ನೋಡಿದಾಗ ಹಾಕಿದ್ರೆ ಯಾಕಂದ್ರೆ ಭಾಳ ವರ್ಷದಿಂದ ಯಾಕಂದ್ರೆ ನೀವು ಹಸುಗಳೆಲ್ಲ ಪಾಪ ನೆಲದ ಮ್ಯಾಗ್ ಮಲ್ಕೋತಾವ್ರೆ ಅಂದ್ರೆ ಅದಕ್ಕೆ ನಾವೇನು ಮಾಡಿದ್ವಿ ಸಲ ಸುಮಾರು ಹತ್ತು ಸಾವಿರ ಮ್ಯಾಟ್ಗಳನ್ನ ಖರೀದಿ ಮಾಡತ್ತವ್ರೆ ಹತ್ತು ಸಾವಿರ ಮ್ಯಾಟ್ ಖರೀದಿ ಮಾಡ್ರೆ ಆಕಳ ಹತ್ರ ಮ್ಯಾಗ ಮಲೀಕ್ ತಂದ್ರೆ ಅವ್ರು ಕಾಲಿಗೆ ತೊಂದರೆ ಆಗೋದಿಲ್ಲ ಹತ್ತು ಸಾವಿರ ಅದರೊಳಗೆ ಏನು ಮಾಡತ್ತಂದ್ರೆ ಸುಮಾರು ಮೊದಲು ಫಿಫ್ಟಿ ಫಿಫ್ಟಿ ಅಥವಾ ಸೆವೆಂಟಿ ತರ್ಟಿ ಮಾಡ್ತಿದ್ರೆ ನಾವೇನು ಹೇಳ್ತಂದ್ರೆ ನಿಮ್ಗೆ ಹತ್ತು ಸಾವಿರ ಮ್ಯಾಟ್ ಕೊಡ್ತೀವಿ ಅರವತ್ತು ಪರ್ಸೆಂಟ್ ನಾವು ಕೊಡ್ತೀವಿ ನಾಲ್ವತ್ತು ಪರ್ಸೆಂಟ್ ನೀವು ಹಾಕಿ ತೊಗೋಬೇಕು ಹಿಂಗೆ ಮಾಡಿದ್ರೆ ಅದ್ರ ಜೊತೆ ಚಾಪ್ ಕಟ್ಟರೆ ಮಷೀನು ಬೇಡಿಕೆ ಮೇವು ಕಟ್ ಮಾಡೋ ಮಷೀನ್ ಇರ್ತೈತೆ ರೀ ಸೊ ಅದನ್ನು ಅದೇ ಥರ ಮಾಡಿ ಫಾರ್ಟಿ ಸಿಕ್ಸ್ಟಿ ರೇಷೋದಾಗ ಮಾಡಿ ಅವನು ಮ್ಯಾಕ್ಸಿಮಮ್ ರೈತರಿಗೆ ಏನೋ ಕೊಡೋದು ಹೇಳಿ ಆಮೇಲೆ ಹಾಲು ಕರಿ ಮಷೀನ್ ಅಂದರೆ ಭಾಳ ಜನ ಆಕಳು ದೊಡ್ಡ ಜಾಸ್ತಿ ಇದ್ದವ್ರು ಹಾಲು ಕರಿ ಮಷೀನ್ ಮಾಡ್ತಾರೆ ಆಮೇಲೆ ಮೊದಲು ಕೆ ಎಮ್ ಎಫ್ನಿಂದ ನಾವು ಬಿಲ್ಡಿಂಗ್ ಫಂಡ್ಗಳು ತೊಗೋತಿದ್ರು ಐದು ಲಕ್ಷ ಅವ್ರು ಈಗ ಸುಮಾರು ಒಂದು ನಲ್ವತ್ತೈದು ಕಟ್ಟಡಕ್ಕೆ ನಾವು ನಲ್ವತ್ತಿಂದ ನಲ್ವತ್ತೈದು ಇಲ್ಲೇ ನಾವೇ ರೊಕ್ಕ ಕೊಡೋಣ ಅಂತೇಳಿ ಅದು ಐದು ಲಕ್ಷ ರೂಪಾಯಿ ರೈತರಿಗೆ ಹೆಂಗೆಲ್ಲ ಕೊಡ್ಬೇಕಂತ ಮಾಡಿದ್ರೆ ಆಮೇಲೆ ಬಿ ಎಮ್ ಸಿ ರೀ ಬಿ ಎಮ್ ಸಿ ಮಷಿನ್ ಒಂದು ಹದಿನೈದು ಹೊಸ ತೋಳತ್ತ ರೀ ಯಾಕೆ ತಗೋತಂದ್ರೆ ಬಿ ಎಮ್ ಸಿ ಈಗ ಬೆಳಗಾವಿ ಹಾಲು ಹೋಗ್ಬಿಟ್ಟು ವಿಶೇಷ ರೀ ಕಿತ್ತೂರ ರಾಯಬಾಗ್ ಇಲ್ಲಿದೆಲ್ಲ ಹಾಲು ಬರ್ತೈತೆ ಮೇಯ್ನ್ ಡೈರಿಗೆ ಹಾಲು ಬರೋದನ್ನ ಬಂದ್ ಮಾಡ್ಸ ಜೀರೋ ಇಲ್ಲಿ ಒಟ್ಟು ಹಾಲು ಬರಬಾರ್ದು ಬಿ ಎಮ್ ಸಿ ರಾಯ್ಬಾಗ್ ಎಲ್ಲೆಲ್ಲಿ ಸೆಂಟ್ರ್ ಮಾಡಿದಿಲ್ಲ ಅಲ್ಲೇ ಹೋಗಬೇಕು ಚೀಲ್ಡ್ ಆಗಬೇಕು ಆಮೇಲೆ ಬರಬೇಕು ಇಲ್ಲ ಪೊಲ್ಯೂಷನು ಸಮಸ್ಯೆ ಆಗಬಾರ್ದು ಬಟ್ ಇಲ್ಲಿ ಜೀರೋ ಹಾಲು ಮೇಯ್ನ್ ಡೈರಿಗೆ ಬರೋ ಅಂದರೆ ಬರಬಾರ್ದು ಅಲ್ಲೇ ಬಿ ಎಮ್ ಸಿ ಮುಖಾಂತರ ಬರಬೇಕಂತ ಇಂತೆಲ್ಲ ಕೆಲವೊಂದು ಐಡಿಯಾ ಇಟ್ಕೊಂಡು ಕೇಸಿ ಇದನ್ನೆಲ್ಲ ಇಂಪ್ರೂವ್ ಮಾಡತ್ತವ್ರೆ ಸೊ ನನ್ನ ಆಸೆ ಎಷ್ಟೈತೆ ಅಂದ್ರಲ್ಲ ರೀ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅಥವಾ ನಮ್ಮ ಉತ್ತರ ಕರ್ನಾಟಕ ನಮ್ಮ ಭಾಳ ಜನ ರೈತರು ಕಬ್ಬಿನ ಮೇಲೆ ಡಿಪೆಂಡ್ ಆಗ್ತಾರೆ ಬರೀ ಕಬ್ಬು ಬೆಳೆಸೋದು ಬಿಟ್ಟು ಬೇರೆ ಇಲ್ಲ ನಾನು ಭಾಳ ಜನ ರೈತರಿಗೆ ಇದೆ ಆ ಕಡೆ ಎಲ್ಲ ಕೋಲಾರ ಬೆಂಗಳೂರು ಮೈಸೂರು ಮಂಡ್ಯ ಇದನ್ನು ಒಂದು ಉತ್ಪನ್ನ ಹೆಂಗೆ ಮಾಡಿದ ಬಿಸ್ನೆಸ್ ಮಾಡಿದಾರು ನೀವು ಈ ಕಡೆ ಸ್ವಲ್ಪ ಡೈವರ್ಟ್ ಆಗಿರೋದು ಭಾಳ ಹೇಳತ್ತಂದ್ರೆ ಅದಕ್ಕೆ ಅವ್ರು ಡೈವರ್ಟ್ ಯಾವಾಗ ಆಗ್ತಾರೆ ಅಂದರೆ ಅವ್ರು ಚಲೋ ರೇಟ್ ಸಿಕ್ತು ಅಥ್ವಾ ಚಲೋ ಇದು ಬಂದಾಗ ಡೈವರ್ಟ್ ಆಗ್ತಾರೆ ಮುಂದಿನ ದಿನಮಾನದಲ್ಲಿ ಬೆಳಗಾವಿ ಹಾಲು ಒಗ್ಬಿಟ್ಟು ಮುಖಾಂತರ ರೈತರು ಕಬ್ಬು ಬೆಳೀಲಿ ಮತ್ತು ಅದ್ರ ಜೊತೆ ಇದಕ್ಕೂ ಬರಲಿ ಅಂಥೇಳಿ ಹೆಚ್ಚಿನ ಸಲ ನೋಡಿ ಸುಮಾರು ಮೂವತ್ತ್ನಾಲ್ಕು ರೂಪಾಯಿ ಹತ್ತು ಪೈಸೆ ನಾವು ರೈತರಿಗೆ ಕೊಡಾಕ್ತಾರೆ ಮೂವತ್ತ್ನಾಲ್ಕು ರೂಪಾಯಿ ಆಕಳಿಗೆ ಎಮ್ಮಿಗೆ ಹೆಚ್ಚು ಕಮ್ಮಿ ನಲ್ವತ್ತು ಏಳು ಕೊಡಾಕತ್ತೆ ಪ್ರೋತ್ಸಾಹನ ಸೇರಿ ಎಮ್ಮಿ ಹಾಲಿಗೆ ಐವತ್ತೆರಡು ರೂಪಾಯಿ ಸಿಗ್ತೈತೆ ರೀ ಪ್ರೋತ್ಸಾಹನ ಸೇರಿ ಆಕಳಿಗೆ ಮೂವತ್ತೊಂಬತ್ತು ರೂಪಾಯಿ ಲೀಟ್ರ್ ಸಿಗ್ತೈತೆ ಸೊ ನಾವು ಇನ್ನೂ ಇದನ್ನು ಹೆಚ್ಚಿಗೆ ಮಾಡ್ಕೋತಾರ ರೈತರು ಅಟ್ರಾಕ್ಷನ್ ಆಗಿ ಈ ಕಡೆ ಬರ್ತಾರೋ ಇದು ಒಂದು ಬಿಸ್ನೆಸ್ ರೈತರಿಗೆ ಆಗಲಿ ಅನುಕೂಲ ಆಗಲಿ ಅಂತೇಳಿ ಈ ಉದ್ದೇಶದಿಂದ ಬೆಳಗಾವಿ ಹಾಲು ಒಕ್ಕೊಂಡು ಹೆಚ್ಚು ಒತ್ತು ಕೊಟ್ಟು ನಡ್ಸಕತ್ತು ಮುಂದಿನ ದಿನಮಂದಲ್ಲಿ ರೈತರಿಗೆ ಇದು ಒಂದು ಒಳ್ಳೆಯ ಉತ್ಪನ್ನ ಆಗಲಿ ಇನ್ಕಮ್ ಆಗಲಿ ಇವನ್ನೆಲ್ಲ ಉದ್ದೇಶ ಇಟ್ಕೊಂಡು ಡೈರಿ ನಡ್ಸತ್ತೀವಿ ಲಾಭ ಅಂದ್ರೆ ಆಗಿದ್ದು ಹೈಯೆಸ್ಟ್ ಇದು ರೆಕಾರ್ಡ್ ಬ್ರೇಕು ಮುಂದಿನ ದಿನಮಂದಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮುಂದಿನ ವರ್ಷ ಇನ್ನೂ ಹೆಚ್ಚು ಲಾಭ ಇದೆ ಇದರ ಜೊತೆಗೆ ಎಲ್ಲರೂ ನಾವು ಮೆಗಾ ಡೈರಿ ಮಾಡ್ತದೆ ತಮ್ಮ ಜೊತೆ ಭಾಳ ಸಲ ಮಾತಾಡ್ಕೊಂಡು ಅನ್ನೋರು ಮೆಗಾ ಡೈರಿ ಮಾಡ್ಬೇಕಂದ್ರೆ ನಾನು ಕನಿಷ್ಠ ಮೂರಿಂದ ಮೂರುವರೆ ಲಕ್ಷ ಲೀಟ್ರ್ ಹಾಲು ಬೇಕು ರೀ ಪರ್ ಡೇ ಈಗೆಲ್ಲ ನಮಗೆ ಬರತೈತಿ ಎರಡು ಲಕ್ಷ ಹತ್ತು ಸಾವಿರ ಲೀಟ್ರ್ ಹಾಲು ಬರ್ತಾಯಿದೆ ಅದು ಮೂರಿಂದ ಮೂರುವರೆ ಹೋದಾಗ ಮೇಗಾ ಡೈರಿ ಮಾಡಿದಕ್ಕೆ ವರ್ಕೌಟ್ ಆಗ್ತದೆ ಅದಕ್ಕೆ ಮೇಘಾ ಡೈರಿ ಇಲ್ಲಿ ಮಾಡೋಕ್ಕಾಗಲ್ಲ ಸಿಟಿ ಒಳಗೆ ಅದಕ್ಕೆ ಬೆಳಗಾವ್ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಮತ್ತೊಂದು ಇದು ಡೈರಿ ಇರ್ತೈತಿ ಮತ್ತೊಂದು ಜಾಗಕ್ಕೆ ಒಂದು ಅಲ್ಲಿ ಮೇಘಾ ಡೈರಿ ಅಂದ್ರೆ ಇನ್ನೂ ಹೆಚ್ಚಿನ ಬಾಯ್ ಪ್ರಾಡಕ್ಟ್ ಮಾಡಕ್ಕೆ ಅನುಕೂಲ ಆಗ್ತೈತಿ ನಾವು ಯಾಕಂದ್ರೆ ಮಹಾರಾಷ್ಟ್ರ ಬಾಡ್ರ ಮ್ಯಾಗ ಗೋವಾ ಬಾರ್ಡ್ರ್ಮ್ಯಾಗೆ ಇರೋದ್ರಿಂದ ಮಾರ್ಕೆಟ್ ಮಾಡೋಕ್ಕೆ ಭಾಳ ಚಲೋ ಆಗ್ತೈತಿ ಅದಕ್ಕೆ ಮೇಘಾ ಡೈರಿದು ಪ್ಲಾನ್ ಇದೆ ಮುಂದಿನ ದಿನ ಬಂದಲೇ ಡೈರಿ ಮುಖಾಂತರ ಈ ಭಾಗದಲ್ಲಿರುವಂಥ ರೈತರು ಇನ್ನೂ ಅದನ್ನ ಹೆಚ್ಚು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುವಂಥ ಇಂಥಲ್ಲ ಉದ್ದೇಶ ಇಟ್ಕೊಂಡು ಮಾಡಕತ್ತೀವಿ ಸೊ ಮುಂದೆ ತಮ್ಮ ಪ್ರೆಸ್ ಇದೆ ತಾವು ಕೇಳಿದ ಹೇಳ್ತೀವಿ ಅಂದರೆ ನಾವು ದಕ್ಷಿಣ ಕರ್ನಾಟಕ ಆಗೋದಿಲ್ಲ ರೀ ಈ ಅಂದರೆ ಹಾವೇರಿ ಬೆಳಗಾಂ ಬಿಜಾಪುರ್ ಬಳ್ಳಾರಿ ಗುಲ್ಬರ್ಗ ಒಕ್ಕೂಟದಾಗ ನಾವು ಹಿಡಿದ್ರೆ ರೀ ಹೈಯೆಸ್ಟ್ ನಾವೇ ರೀ ಆ ಕಡೆ ಹೋದ್ರೆ ಏನಾಗ್ತೈತೆ ಅಂದರೆ ಬೆಂಗಳೂರು ಮತ್ತೊಂದು ಅವೆಲ್ಲ ಭಾಳ ಡೈಲಿ ಅವರು ಇಪ್ಪತ್ತು ಲಕ್ಷ ಲೀಟ್ರ್ ಹಾಲು ಮಾರ್ಕೆಟ್ಗೆ ಸೇಲ್ ಮಾಡ್ತಾರೆ ಅವರೆಲ್ಲ ಭಾಳ ಹೈಯೆಸ್ಟ್ ಲಾಭ ಆದರೂ ಮೊದಲು ಎಲ್ಲರೂ ಲಾಸ್ ಆಗಿದ್ದಾರೆ ಏನಾಗ್ತೈತೆ ರೇಟ್ ಸಲ ಡೌನ್ ಆಗ್ತೈತಿ ಅಥವಾ ಪೌಡ್ರ್ ಕನ್ವರ್ಷನ್ ಆಗಿ ಸ್ಟಾಕ್ ಬಿದ್ದಾಗ ಅವರು ಲಾಸ್ ಆಗ್ತಾರೆ ಲಾಸ್ ಆದರೂ ಆ ಕಡೆ ಡೈರಿಗಳು ಏನು ಮಾಡಿದ್ದಾರೆ ಅಂದ್ರೆ ಅವ್ರು ಸುಮಾರು ಐವತ್ತು ಅರವತ್ತು ಕೋಟಿ ಡಿಪಾಸಿಟ್ ಇಟ್ಟಿದ್ದಾರೆ ಅವರೆಲ್ಲರೂ ಅಂದರೆ ಡೈರಿಗೆ ಯಾವಾಗಾರ ತೊಂದರೆ ಬಂದರೂ ಯೂಸ್ ಮಾಡಬೇಕಾದ್ರೆ ನಮ್ಮದು ಹೆಚ್ಚು ಕಮ್ಮಿ ಒಂದು ಹತ್ತು ಕೋಟಿ ಹತ್ತು ಕೋಟಿ ನಮ್ಮದು ಡಿಪಾಸಿಟ್ ಇದ್ದಾರೆ ಇಟ್ಟಿದ್ವಿ ಅಂದರೆ ಅವಕ್ಕೆ ಕಂಪೇರ್ ಮಾಡಿದಾಗ ನಮ್ಮದು ಕಡಿಮೆ ಆಗ್ತಿದೆ ಉತ್ತರ ಕರ್ನಾಟಕದಾಗ ಟಾಪ್ದಾಗ ನಂಬರ್ ಒನ್ ಅದು ನಾವು ಎಲ್ಲಿದೆ ಎಲ್ಲಿದು ಹೊಂಟಿದ್ರಿ ಹಾಂ ನೋಡಿರಿ ಪ್ರೈವೇಟ್ದವ್ರು ನಮಗೆ ನಿಲ್ಲಿಸೋಕ್ಕಾಗಲ್ಲ ರೈತರು ರೈತರು ಅಲ್ಲಿ ಕೊಡ್ತು ಅಂದಾಗ ನಮಗೆ ಏನು ಮಾಡೋಕ್ಕಾಗಲ್ಲ ಅಂದ್ರೆ ಅದಕ್ಕೆ ನಾವೇನು ಮಾಡ್ಬೇಕು ರೀ ಇನ್ನೂ ರೇಟ್ ಹೆಚ್ಚು ಕೊಟ್ಟರು ಅಟ್ರಾಕ್ಷನ್ ಮಾಡ್ರೆ ಅವ್ರೇ ಅವ್ರು ಏನಂತಾರೆ ಅವ್ರಿ ಅವ್ರು ನಮಗೂ ಜಲ್ದಿ ಅಂದ್ರೆ ಬಿಲ್ ಕೊಡ್ತಾರೋ ಹೆಚ್ಚಿಗೆ ನಿಮ್ಕೆ ಕೊಡ್ತಾರೋ ನಮಗೆ ಪ್ರೋತ್ಸಾಹನೆಲ್ಲ ಸೇರಿ ಆರು ತಿಂಗಳಿಗೆ ಬರಕ್ಕೆ ಅವ್ರು ಒಮ್ಮೆ ಕೊಡ್ತಾರಂತಾರೆ ಅದಕ್ಕೆ ನಾನು ನಿಮಗೆಲ್ಲ ಹೇಳಿದ ಜನರಲ್ ಬಾಡಿಗೆ ತಗ ಬಂದಿರಿ ಮೊದಲು ಮೂವತ್ತು ಇಪ್ಪತ್ತು ದಿವ್ಸದಿಂದ ರೈತರಿಗೆ ಹಾಲಿನ ಬಿಲ್ ಹೋಗ್ತೈತೆ ಈಗ ಅದೆಲ್ಲ ಹತ್ತು ದಿವ್ಸಕ್ಕೆ ಬರತ್ತೈತ್ರೆ ಹತ್ತು ದಿವ್ಸ ಬಂದಾಗ ರೈತರು ಖುಷಿ ಖುಷಿಯಾಗಿದ್ದಾರೆ ಏಪ್ಪ ಜಲ್ದಿ ಬಿಲ್ ಬರೋ ನಮ್ಮ ಕಡೆ ಡೈವರ್ಟ್ ಆಗತ್ತಾರೆ ಸೊ ನಾವು ಹೇದಂಗೆ ಅದನ್ನು ನಿಲ್ಸೋಕಿತ ನಾವು ಅಟ್ರಾಕ್ಷನ್ ರೇಟ್ ಕೊಟ್ಟರೆ ತಾನೇ ಬರ್ತಾರೆ ಅವರು ಹ್ಞೂ ಹ್ಞೂ ರೀ ಇಲ್ಲ ಈಗ ಮಹಾರಾಷ್ಟ್ರ ನೀವು ಅಂದ್ರೆ ಇಲ್ಲಿದ ಹಾಲು ಹೋಗಿ ಆ ಕಡೆದ ಬರ್ತೈತೆ ಅನ್ನೋದು ಎಲ್ಲರ ಒಂದು ಎರಡು ಘಟನೆಗಳಾಗಿರ್ಬೇಕು ಹಂಗೆ ಯಾಕಂದ್ರೆ ಅದನ್ನೆಲ್ಲ ವಾಚ್ ಮಾಡ್ತಿರ್ತಾರೆ ಅವರು ಯಾಕಂದ್ರೆ ಈಗ ನಮ್ಮದು ಬ್ರ್ಯಾಂಡ್ ನಂದಿನಿ ಬ್ರ್ಯಾಂಡ್ ಇದೆ ಮಹಾರಾಷ್ಟ್ರ ಅವರು ಅದಾರ ರೀ ಅವ್ರು ಯಾಕಂದ್ರೆ ನಮ್ಕಿತವ್ರಿಗೆ ಮಹಾರಾಷ್ಟ್ರೋಗಿ ರೇಟ್ ಜಾಸ್ತಿ ಸಿಕ್ಕಾಗ ವಾಪಸ್ ನಮ್ಮಲ್ಲಿ ತಂದು ಮಾರ್ತಾರೆ ಅನ್ನೋದು ನನಗಿದಾಗೋದಿಲ್ಲ ರೀ ನೀವು ಅಂದ್ರಲ್ಲ ಈಗ ಅವ್ರಿಗೆ ನೀವೇನು ಅಟ್ರಾಕ್ಷನ್ ಮಾಡಿದೆ ಈಗ ಪ್ರೈವೇಟ್ದವರು ಕಮಿಷನ್ ಜಾಸ್ತಿ ಕೊಡ್ತಾರೆ ರೀ ಪ್ರೈವೇಟ್ದವ್ರು ನಮ್ಮಲ್ಲಿ ಹಂಗೆ ಕಮಿಷನ್ ನಾನು ಕಮಿಷನ್ ಜಾಸ್ತಿ ಮಾಡತ್ತೆ ಸರ್ಕಾರ ಕೇಮ ಈಗ ಅವರೆಲ್ಲ ಎಮ್ ಆರ್ ಪಿ ರೇಟ್ ನಲ್ವತ್ತೈದು ಐವತ್ತು ರೂಪಾಯಿ ಹಾಕ್ತಾರೆ ಕಮಿಷನ್ ಅವ್ರು ಐದು ರೂಪಾಯಿ ಇಟ್ಕೊಂಡ್ಬಿಡ್ತಾರೆ ನಮ್ಮದು ಎರಡರಿಂದ ಎರಡೂರು ರೂಪಾಯಿ ಸಿಕ್ಕಾಗ ಸೊ ಇದನ್ನು ಕೆಳಗಿಡ್ತಾರೋ ಅದನ್ನ ಮ್ಯಾಗಿಡ್ತಾರೆ ಅದಕ್ಕೆ ಏನಾರು ಅಟ್ರಾಕ್ಷನ್ ಮುಂದೆ ಮಾಡ್ತೀವಿ ರೀ ಈಗ ಈಗ ನೀವೇ ಕೇಳ್ತೀರಿ ಈಗ ಉದಯ ಕೆಸು ಹೇಳ್ರಿ ನೀವು ಕೇಳ್ರಿ ಹ್ಞೂ ಹ್ಞೂ ಅಲ್ಲ ಈಗ ನೋಡ್ರಿ ಈಗ ನಮ್ಮ ಕಂಟ್ರೋಲ್ ಇತ್ತು ಅದು ಈಗ ನಾ ಚೇರ್ಮನ್ ಅದನ್ನೇ ನಾನು ದಿನನಿತ್ಯ ವ್ಯವಹಾರದಾಗ ಎಲ್ಲ ನೋಡ್ತೂ ಮಾಡ್ತೀನಿ ರೀ ಈಗ ನಾ ಚೇರ್ಮನ್ ಇಲ್ಲ ಅಂದಾಗ ಭಾಳ ಅಡ್ವೈಸ್ ಮಾಡ್ಬೋದು ನಾವು ರೀ ಪಾ ಸರಿ ಮಾಡತ್ತೆ ಈಗ ಪ್ರತಿಯೊಂದು ಈಗ ಎಮ್ ಡಿ ಅದಾರು ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ ಇದ್ದಾರು ಎಲ್ಲರೂ ಯಾರೂ ಒಂದು ಕೆಲಸ ಇಂಟರ್ಫಿಯರ್ ಆಗೋಂಗಿಲ್ಲ ಯಾರು ನೌಕರಿ ಹೇಳೋದಿಲ್ಲ ಇಂಥವಂಗೆ ಇಂಥ ವರ್ಕ್ ಕೊಡೋ ಹೇಳೋದಿಲ್ಲ ಸೊ ನಾವು ಸ್ಟ್ರಿಕ್ಟ್ಲಿ ಹೇಳಿ ಮಾಡಿದಾಗ ದಿನನಿತ್ಯ ನಾವು ನೋಡೋದ್ರಿಂದ ಇದು ಒಂದು ಕಾರಣ ಲಾಭ ಲಾಭಾಗಕ್ಕೆ ಖರ್ಚುಗಳು ಕಡಿಮೆ ಮಾಡಿದ್ದು ಲಾಭ ಐತ್ರಿ ರೀ ಅಲ್ಲಿ ಏನೂ ಸೋರಿಕೆ ಆಗೋದನ್ನು ತಡೆದನ್ನು ಲಾಭ ಇವ್ರ ಮೂರು ಕೂಡಿದಾಗ ಇಷ್ಟು ಲಾಭ ಆಗೈತೆ ರೀ ಸರ್ಕಾರ ಹಂಗೆ ಮಾಡಿಲ್ಲ ಅಂದರೆ ನಿಮಗೆ ಕ್ಲಿಯರ್ ಹೇಳ್ಬಿಡ್ತೇನೆ ರೀ ರೈ ಅವ್ರು ಏನು ಹೇಳಿರು ಸಿ ಎಮ್ ಮೀಟಿಂಗ್ ಕರೆದ್ರಿ ನಾವು ನಾಲ್ಕು ರೂಪಾಯಿ ರೈತ ಹಾಲಿನ ರೇಟ್ ಜಾಸ್ತಿ ಮಾಡ್ದೇವು ನೀವು ಸೀದಾ ನಾಲ್ಕು ರೂಪಾಯಿ ರೈತರು ಕೊಡ್ಬೇಕು ನೀವು ಒಂದು ರೂಪಾಯಿ ಈಗ ಅವ್ರೇನು ಹೇಳಿ ಆ ಪ್ರಕಾರ ಏನು ನಾವು ರೇಟ್ ಜಾಸ್ತಿ ನಾ ಏನಲ್ಲ ಮೂವತ್ತು ರೂಪಾಯಿ ಐತೆ ನಂಬಿದ್ರೆ ಈಗ ಮೂವತ್ತು ನಾಲ್ಕು ರೂಪಾಯಿ ಮಾಡಿದ್ವಿ ಅಂದರೆ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿ ರೈತರಿಗೆ ಕೊಡಾತವ್ರೆ ಅಥವಾ ನಮಗೇನು ಉಳಿದಿಲ್ಲ ಮೊದಲು ನಾವು ಕೇಳಿದು ಗೌರ್ಮೆಂಟ್ಗೆ ಒಂದು ರೂಪಾಯಿ ನಾವು ಇಟ್ಕೊಳ್ತೀವಿ ಇಟ್ಕೊಳ್ಳೋಂಗಿಲ್ಲ ನೀವು ನೇರವಾಗಿಲ್ಲ ರೈತ ಕೊಡಬೇಕಂದಾಗ ಸೊ ಎಮ್ಮಿಗೆನೂ ಆ ಥರ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ರೆ ಅಂದರೆ ಎಮ್ಮಿಗೆ ಹಂಗೆ ನೋಡ್ರಿ ನಾವು ಇನ್ನೂ ಒಂದು ರೂಪಾಯಿ ಜಾಸ್ತಿನೇ ಮಾಡಿದ್ರೆ ಅಂದರೆ ಬಂದಿದ್ದೆಲ್ಲ ಅವ್ರಿಗೆ ಕೊಡತ್ತವ್ರೆ ನಮಗೇನು ಉಳಿದಿಲ್ಲ ಅಂದರೆ ಈಗ ಮನೆ ಅವ್ರು ಮೊನ್ನೆ ಎಪ್ರಿಲ್ ಒಂದರಿಂದ ಶುರು ಎಪ್ರಿಲ್ ಒಂದರಿಂದ ರೇಟ್ ಜಾಸ್ತಿ ಆಗೈತರ அதுக்க நீல்ல மந்தி சேட் ஒட்ட இங்க ஆக மாதிரி

ಸೆಪ್ಟೆಂಬರ್ ಎರಡೊಳಗೆ ಜನ್ರಲ್ ಬಾಡಿ ಆಗ್ಬೇಕಂತ ಇರ್ತೈತ್ರಿ ಆ ಜನ್ರಲ್ ಬಾಡಿಗೆ ನಲ್ವತ್ತು ಲಕ್ಷ ರೂಪಾಯಿ ಖರ್ಚು ಆಗ್ತೈತೆ ರೀ ಜನ್ರಲ್ ಬಾಡಿಗೆ ಮೊನ್ನೆ ಜನರಲ್ ಬಾಡಿಗೆ ಒಂದು ರೂಪಾಯಿ ಖರ್ಚಾಗಿಲ್ಲ ರೀ ಮುಗೀತ ನಾ ಇದು ಇದೊಂದು ಹೇಳುವಂದ್ರೆ ಹಿಂಗೆ ಖರ್ಚು ಕಡಿಮೆ ಮಾಡತ್ತೆ ಖರ್ಚು ಕಡಿಮೆ ಅಂದ್ರೆ ನಲ್ವತ್ತು ಲಕ್ಷ ರೂಪಾಯಿ ಖರ್ಚು ನಾವು ಜೀರೋದಾಗ ಮಾಡಿ ಜನ್ರಲ್ ಬಾಡಿನೂ ಮಾಡಿದ್ರೆ ರೈತರಿಗೂ ದುಡ್ಡು ಕೊಟ್ಟವ್ರು ಏನು ಕೊಡೋದು ಎಲ್ಲ ಕೊಟ್ಟವ್ರೆ ಆ ನಲ್ವತ್ತು ಲಕ್ಷ ರೂಪಾಯಿ ಒಂದು ರೂಪಾಯಿ ಡೇರಿ ಖರ್ಚು ಹಾಕಿದಂಗೆ ನಾವು ಮಾಡಿದ್ರೆ ಅಂದ ಇಂಥ ಉಳಿತಾಯ ಮಾಡಿದಾಗ ಇದು ಇವೆಲ್ಲ ಭಾಳ ಇಂಥ ಉಳಿತಾಯ ಮಾಡಿದಾಗ ಲಾಭ ಅಂದರೆ ಮೊದಲು ಯಾರು ಥರ ಅದನ್ನು ದುಡ್ಡು ತಿಂತಾರೆ ಅಂತ ಹೇಳ್ತಾರೆ ಕೇಳ ನಿಮಗೆ ಇವ್ನು ನಾವು ಇಲ್ಲಿ ಖರ್ಚು ಮಾಡೋದು ಬೇಡಪ್ಪ ಯಾಕೆ ಡೈರಿಗೆ ಹಾಕೋದು ಇದನ್ನು ಬೇರೆ ಈ ಥರ ಮಾಡಿ ಏನೋ ಮಾಡಿ ನಾವು ಜೀರೋ ಈ ಥರ ಅಂದಾಗ ಇಂಥವೆಲ್ಲ ಭಾಳ ಮಾಡಿದಾಗ ಸಡನ್ನಾಗಿ ಹದಿಮೂರು ಕೋಟಿ ನೀವು ಹೇಳ್ದಂಗೆ ರೀ ಭಾಳ ಜನ ನಮಗೆ ಔಟ್ಸೈಡ್ದವರು ಭಾಳ ಕೇದ್ರೇ ಹದಿಮೂರು ಕೋಟಿ ನೀವು ಸುಳ್ಳು ಹೇಳತ್ತೀರಿ ಸುಳ್ಳು ಏನಿಲ್ಲಪ್ಪ ಬ್ಯಾಲೆನ್ಸ್ ಶೀಟ್ ಐತೆ ನೀವು ಬೇರೆ ಪ್ರತಿಯೊಂದು ಚೆಕ್ ಮಾಡ್ರಿ ಯಾಕಂದ್ರೆ ಇದು ಆಡಿಟ್ ಆಗ್ತೈತಿ ಎಲ್ಲರೂ ಜಿಲ್ಲಾದಾಗ ಜನರಲ್ ಬಾಡಿ ಇರ್ತೈತೆ ಸೆಕ್ರೆಟ್ರಿಗಳು ನಮಗೆ ಭಾಳ ಹುಷಾರ್ತಾರೆ ಅವರೆಲ್ಲ ನೋಡ್ತಾರೆ ಅದಕ್ಕೆ ನನಗೆ ನಿಮಗೆ ಒಂದು ಉದಾಹರಣೆ ರೀ ಈ ಹೀಗೆಲ್ಲ ಖರ್ಚು ಕಡಿಮೆ ಮಾಡಿ ಲಾಭ ಆತ್ರಿ ಒಂದೇ ಉದಾಹರಣೆ ಹೇಳ್ತೀನಿ ಬೆಲ್ಲದ ಬಾಗಿ ಒಳಗೆ ಒಂದು ಸಂಘ ಐತ್ರಿ ಆ ಸೆಕ್ರೆಟ್ರಿ ಅವರು ನನಗೆ ಮನೆ ಭೇಟಿ ಆದ್ರೆ ಅವ್ರೆ ಅವ್ರು ನನಗೆ ಧನ್ಯವಾದ ಹೇಳಿ ಯಾಕನ್ನೇ ಪ್ರತಿ ಸಲ ನಾವು ನಿಮ್ಮ ಕಿತ್ತ ಲಾಭದಾಗಿರ್ತಿದ್ದು ಜಾಸ್ತಿ ಅಂದ್ರೆ ಅವ್ರು ಮೂವತ್ತೆಂಟು ಲಕ್ಷ ನನ್ನ ಲಾಭ ಇರ್ತಿತ್ತು ನಿಮ್ಮ ಡೈರಿ ಅಷ್ಟು ಇರ್ತಿರಕ್ಕಿಲ್ಲ ಈಗ ನಮ್ಮ ರಿಕಾರ್ಡ್ ಮೂರು ಅಂದ್ರೆ ಅವ್ರು ಅಂದ್ರೆ ಸೊ ಒಂದೊಂದು ಸೊಸೈಟಿ ರೀ ಡೈರಿಗಿಂತ ಲಾಭದಾಗಿರ್ತಿದ್ದವು ರೀ ಸೊ ಅಷ್ಟು ಚಲೋ ಸೊಸೈಟಿನೂ ಅದಾವೆ ಅದಕ್ಕೆ ಎಲ್ಲ ಖರ್ಚು ಕಡಿಮೆ ಈಗ ಉದಾಹರಣೆ ಇದೆ ಈಗ ಅವರ ನಮ್ಮ ಶ್ರೀಕಾಂತ್ ಕೇಳಿದ್ರೆ ಈಗ ಟಿ ಎ ಡಿ ಎ ತಗೋತಿದ್ರು ಟಿ ಎ ಡಿ ಎ ನಾವು ಏನು ಮಾಡಿದ್ರಿ ಒಟ್ಟೆ ಯಾರು ತೊಗೊಳ್ಳೋಕೆ ರೈತ ಕಲ್ಯಾಣ ಇದಕ್ಕೆ ಜಮಾ ಮಾಡ್ತಾಯಿದ್ವಿ ಅದನ್ನು ಅಲ್ಲೇ ಅಂದರೆ ಒಂದು ಹತ್ತು ಲಕ್ಷ ಆಗ್ತದೆ ಅಲ್ಲಿ ನಾವು ಡೈರಿ ಒಳಗೆ ಚಾ ಅಷ್ಟ ಕೊಡ್ತೀರಿ ಊಟ ಬಂದು ಸಂಕಮ್ದಾಗ ಮಾಡ್ತೀರಿ ಅಂದರೆ ಹಿಂಗೆಲ್ಲ ಖರ್ಚು ಕಡಿಮೆ ಮಾಡಿ ಮಾಡಿ ಒಟ್ಟು ಉಳಿತಾಯ ಮಾಡತ್ತೀ ಹ್ಞೂ ರೀ ಆಮೇಲೆ ಹೇಳ್ತಾನಿಲ್ಲ ರೀ ಈಗ ಮಾಡ್ರಿ ಎಲ್ಲಿ ರೀ ಇಲ್ಲ ಅದಕ್ಕೆ ಏನಲ್ಲ ರೀ ಅದನ್ನ ಡೈರಿಂದ ಇಲ್ಲ ಇಲ್ಲ ಡೈರಿಂದ ಹ್ಞೂ ಡೈರಿ ಒಳಗೆ ಒಟ್ಟು ಅದನ್ನ ಖರ್ಚು ಜೀರೋ ಮಾಡಿ ಮಾಡಿದ್ವಿ ನಾವ್ರಿ ಡೈರಿ ಖರ್ಚು ತೋರಿಸಿಲ್ಲ ನಾವ್ರಿ ಯಾವುದಕ್ಕೆ ಯಾರು ಕೊಡ್ತಾರೆ ಕಾನಕಿರಿ ಯಾರು ಕೊಡ್ತಾರೆ ಈಗಿನ ಕಾಲದ ಈಗ ಒಂದೇ ಒಂದೇ ನಿಮಿಷ ಹಾಸ್ಟೆಲ್ದಟ್ಟು ಹೇಳ್ಬಿಡ್ತೇನೆ ರೀ ತಾವು ಹಾಸ್ಟೆಲ್ ವಿಚಾರ ಐತೆ ರೀ ಈಗ ಸುಮಾರು ಹಾಲು ಕೊಟ್ಟು ಕೆ ಎಮ್ ಎಪ್ ಕೂಡಿ ಐದು ಕೋಟಿ ಖರ್ಚಲ್ಲಿ ಒಂದು ನೂರು ಮಕ್ಕಳಿಗೆ ಇರುವಂಗೆ ಹಾಸ್ಟೆಲ್ ಮಾಡಿದ್ವಿ ರೀ ಸೊ ನಾವೊಂದು ಅಪ್ಲಿಕೇಶನ್ ಕಾಲ್ ಮಾಡಿದ್ರೆ ಯಾರು ರೈತರ ಮಕ್ಳು ಹಾಲು ಹಾಕೋರದ ರೀ ಅವ್ರು ಬೆಳಗಾವಕ್ಕೆ ಯಾರಕ್ಕೆ ಎಜುಕೇಷನ್ ಬರೀ ಎಲ್ಲ ಅಪ್ಲಿಕೇಶನ್ ಹಾಕ ಇಡೀ ನೂರಕ್ಕೆ ಮೂರು ಅಪ್ಲಿಕೇಶನ್ ರೀ ನೂರ ಬ ನೂರ ಬಂದವು ಎಷ್ಟು ಕಾಲ್ ಮಾಡಿರಿ ಯಾರೂ ಬರೋದಿಲ್ಲ ಅದಕ್ಕೆ ಅದನ್ನು ಸಮಾಜ ಕಲ್ಯಾಣ ಇಲಾಖೆ ಜೊತೆ ಮಾತಾಡಿ ಅವ್ರಿಗೆ ಮೂರು ಲಕ್ಷ ರೂಪಾಯಿ ಕೊಟ್ಟು ನೀವು ಬಾಡಿಗೆ ಕೊಟ್ಟು ಅವ್ರಿಗೆ ನಡ್ಸಕತ್ತೀಗ್ರಿ ಅಂದರೆ ದುಡ್ಡು ಬರತೈತಿ ಹೆಂಗಾರ ಮತ್ತು ನಡೆದೈತಿ ಸಮಾಜ ಕಲ್ಯಾಣ ಕೊಟ್ಟದ್ರು ರೈತರಿಗೆ ನಾವು ಹೇ ಎಷ್ಟು ರಿಕ್ವೆಸ್ಟ್ ಮಾಡಿ ಬರ್ದಿಲ್ಲ ಅದಕ್ಕೆ ಮತ್ತೆ ಇನ್ನದು ಬಿಟ್ಟರೆ ಹಾಳಾಗಿ ಹೋಗ್ತೈತೆ ಅದಕ್ಕೆ ಸಮಾಜ ಕಲ್ಯಾಣದವ್ರು ತಗೋರಿ ನಾವು ಯಾವಾಗ ಬ್ಯಾಡಂತೂ ಬಿಡಕ್ಕೆ ಅಂತೇಳಿ ಮತ್ತು ಈಗ ತಿಂಗ್ಡ ಮೂರು ಲಕ್ಷ ಬಂದು ನನಗೆ ಏನು ಲಾಸ್ ಐತೆ ಅದಕ್ಕೆ ಮಾಡತ್ತೀ ಒಂದು ನಿಮಿಷ ಹೇಳ್ರಿ ಈಗ ನೋಡ್ರಿ ನಾವು ನಾವೆಲ್ಲ ಕೆ ನಂದಿನಿ ಪ್ರಾಡಕ್ಟ್ ಅನ್ನೋದ್ರಿ ನೂರು ಮ್ಯಾಗ ಅದಾವೆ ರೀ ಆದರೆ ಜಾಸ್ತಿ ಸಿಗು ಬೆಂಗ್ಳೂರ್ ಕಣ್ರೆ ಈಗ ನಮ್ಮಲ್ಲಿ ಫೇಮಸ್ ಕುಂದಾರಿ ಬೆಳವಕ ಮಾಡ್ತಾರೆ ಪೇಡ ಇಲ್ಲಿ ಮಾಡ್ತಾರೆ ಪನ್ನೀರ್ ಮಾಡ್ತಾರೆ ಸೊ ಇಂಥ ಒಂದು ಹತ್ತು ಐಟಮ್ಮು ಐಟಮ್ ಇಲ್ಲಾಗ್ತವ್ರೆ ಮೇಜರ್ ಆಗೋದು ನಂದಿನಿ ಅಂದ್ರೆ ಬೆಂಗ್ಳೂರಾಗ ಆಗ್ತೈತೆ ಜಾಸ್ತಿ ಸೇಲ್ ಅಲ್ಲಿ ಆಗ್ತಾವ ಅದಕ್ಕೆ ನಾವು ನೀವು ಹೇಳಿದಾಗ ನಮ್ದು ಎಲ್ಲ ಆಗ್ಬೇಕಂದ್ರೆ ಮೆಗಾ ಡೈರಿಗೆ ಹೋಗ್ಬೇಕ್ರೆ ಅವಾಗ ನಂದ ಪ್ಲ್ಯಾಂಟ್ ಹಾಕೊಂಡ್ಬಿಟ್ಟು ಈಗೂ ಮಾಡ್ತಾರೆ ಇನ್ನೂ ಬೆಸ್ಟ್ ಪ್ರಾಡಕ್ಟ್ ನಾವು ಮಾಡಿದೆ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ಬೈ ಪ್ರಾಡಕ್ಟ್ ನಾವು ಮಾಡಿದೆ ಅಂದರೆ ನನಗೆ ಇನ್ನೂ ಹೆಚ್ಚು ಲಾಭ ನನಗೆ ಹಾಲು ಮಾರಿ ಕಿ ಕಿತ್ತ ಲಾಭ ಬೈ ಪ್ರಾಡಕ್ಟ್ದಾಗ ಜಾಸ್ತಿ ಬರ್ತೈತೆ ಅದನ್ನು ಮುಂದಿನ ದಿನ ರೀ ಸೊ ನೀವು ನಂದಿನಿದ ಈಗ ಅಮೂಲ್ ಬಹಳ ಸ್ಟ್ರಾಂಗ್ ಐತೆ ಆ ಥರ ಹಿಂದೂ ಏನ್ರೀ ಹ್ಞೂ ನಂದು ಅಮುಲ್ ಅಮೂಲ್ ಹಿಂದೂ ನರೇಂದ್ರ ಮೋದಿ ಅಮಿತ್ ಶಾ ಅದಾರೀ ಇಲ್ಲಿ ನಮ್ಮ ಹಿಂದೆ ಯಾರೀ ಅಲ್ಲ ಹ್ಞೂ ಅವರೆಲ್ಲ ನಿಂತು ಮಾಡ್ತಾರೆ ಇಲ್ಲಿ ನಮ್ಮಲ್ಲೆಲ್ಲ ಎಷ್ಟು ಪೊಲಿಟಿಕಲ್ ಎಲ್ಲ ಮಾಡ್ತಾರೆ ನಿಮ್ಗೆ ಗೊತ್ತಿದೆ ನಾಲ್ಕುನೂರ ಅಲ್ರ ಎಂಬತ್ತು ಕೋಟಿ ರೀ ಮುನ್ನೂರ ಇಪ್ಪತ್ತು ಹತ್ತು ಇದ್ದು ಟೋಟಲ್ ನಾಲ್ಕುನೂರ್ಗೆ ಬಂತು ರೀ ಅಂದ್ರೆ ಒಂದು ತೊಂಬತ್ತು ಕೋಟಿ ಟರ್ನೂರು ಹೋದ ವರ್ಷಕ್ಕ ಜಾಸ್ತಿ ಆತರ ನೋಡ್ಕೊಂಡಿಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ನಮ್ಮ ಡೈರೆಕ್ಟ್ಗಳು ಭಾಳ ಏನು ಅನುಭವ ಇರ್ತೈತೆ ಇಲ್ಲಿ ಕುಂತ ನೋಡ್ಬೋದು ನಾವು ಈಗೆಲ್ಲ ರೀ ಎಲ್ಲಿ ಹೋಗ್ಬೇಕಂದ್ರೆ ನೀವು ಗೂಗಲು ಯೂಟ್ಯೂಬ್ ಹೊಡೆದ್ರೆ ನಿಮ್ಗೆ ಇನ್ಫಾರ್ಮೇಷನ್ ಐದು ನಿಮಿಷ ಬರ್ತೈತ್ರಿ ಅಂದ್ರೆ ಎಲ್ಲರಿಗೂ ಐಡಿಯಾ ಆತೈತಿ ಏನು ಮಾಡ್ಬೇಕಂತೇಳಿ ಅದಕ್ಕೆ ಅದನ್ನೆಲ್ಲ ನೋಡ್ಕೊಂಡ ಮಾಡೋಕ್ಕವ್ರಿ ಈಗ ತಾವಟ್ಟು ಕೇಳ್ಬಿಡ್ರಲ್ಲ ರೀ ಮಾರ್ಕೆಟ್ ರೀ ಒಂದು ಬೆಳಗಾವಿ ಡಿಸ್ಟಿಕ್ ಐತೆ ರೀ ಫುಲ್ ರೀ ಆಮೇಲೆ ಗೋವಾ ನಮಗೆ ಕೊಟ್ಟಾರೆ ಗೋವಾ ಸ್ಟೇಟ್ ರೀ ಆಮೇಲೆ ಪುನಃ ಸಿಟಿ ಕೊಟ್ಟಾರೆ ಪುನಾ ಸಿಟಿ ಆಮ್ಯಾಗ ಎಮ್ಮಿ ಹಾಲು ಈಗ ಮುಂಬೈಗೆ ಲಾಂಚ್ ಮಾಡಿದ್ರು ರೀ ಬರೀ ಐದು ಸಾವಿರ ಲೀಟ್ರ್ ಮಾರಾತೈತ್ರಿ ಅದು ಕ್ವಾಲಿಟಿ ಇಶ್ಯೂ ಆಗೈತೆ ರೀ ಅವರು ಸಿಕ್ಸ್ ಪಾಯಿಂಟ್ ಅಂದ್ರೆ ಸಿಕ್ಸ್ ಪಾಯಿಂಟ್ ಫೈವ್ ಅವ್ರು ಅಂದ್ರೆ ನಿಮ್ದು ಕಡಿಮೆ ಆಯ್ತದೆ ನಾನು ಅಕಸ್ಮಾತ್ ಕರೆಕ್ಟಾಗಿ ಕ್ವಾಲಿಟಿ ಮೇಂಟೈನ್ ಮಾಡಿ ಅಂದ್ರೆ ಮುಂಬೈ ಮಾರ್ಕೆಟ್ಗೆ ಏನಾರು ಹಾಲು ನಂದು ಎಮ್ ಇ ಕರೆಕ್ಟ್ ಸೆಟ್ ಆತಂದ್ರೆ ದಿವಸ ಐವತ್ತು ಸಾವಿರ ಲೀಟ್ರ್ ಏನಾರಲ್ಲಿ ಮಾರಾಕತ್ತರ ರೀ ಭಾಳ ಲಾಭ ಬರ್ತೈತೆ ಯಾಕೆ ಮಾರ್ಜಿನ್ ಭಾಳ ಇರ್ತೈತೆ ಅದ್ರಿ ಸೊ ಅಲ್ಲೊಂದು ಮಾರ್ಕೆಟ್ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡಕ್ಕೆ ಟ್ರೈ ಮಾಡತ ಮುಂಬೈ ಎಮ್ಮಿ ಇ ಹಾಲಿಗೆ ಯಾಕಂದ್ರೆ ಆಕಳ ಹಾಲು ತುಮಕೂರು ಡೈರಿ ಅವ್ರು ಮಾರ್ತಾರೆ ಈಗ ಮುಂಬೈದಾಗ ಪ್ರೈವೇಟ್ಗಿದ್ದ ನಾವೇ ಜಾಸ್ತಿ ಆದ್ರೆ ಪ್ರೈವೇಟ್ದವ್ರು ಸ್ವಲ್ಪ ಸ್ವಲ್ಪ ಅವ್ರ ಪ್ರಚಾರ ಭಾಳ ಈಗ ನೋಡಿ ಉದಾಹರಣೆ ನಾ ಡೈಲಿ ಎರಡು ಲಕ್ಷ ಲೀಟ್ರ್ ಎರಡು ಲಕ್ಷ ಹತ್ತು ಸಾವಿರ ಲೀಟ್ರ್ ಹಾಲು ಕಲೆಕ್ಟ್ ಮಾಡ್ಕೋತಾನೆ ಪ್ರೈವೇಟ್ನ ಬಾರ ಮೂವತ್ತು ನಲ್ವತ್ತು ಲಕ್ಷ ಕಲೆಕ್ಟ್ ಮಾಡ್ಕೊತಾನೆ ಅವ್ನು ಸುಮ್ಮ ಹೈ ಕ್ವಾಲಿಟಿ ಪ್ರಚಾರ ಮಾಡಿಕವರೆಲ್ಲ ಮಾಡ್ಕೋತಾರೆ ಯಾವಾಗಲೂ ರೈತರು ಗೌರ್ಮೆಂಟ್ ಸಂಸ್ಥೆ ಸಹಕಾರ ಸಂಸ್ಥೆ ಮ್ಯಾಗ ಭರೋಸೆ ಇರ್ತೈತೆ ರೀ ಅದ್ರ ತಕ್ಕಂಗೆ ನಾವು ನಡ್ಕೊಂಡ್ರೆ ರೀ ಈ ಪ್ರೈವೇಟ್ ಈಗ ಉದಾಹರಣೆ ಬೆಳಗಾವ್ದಾಗ ಹೈಯೆಸ್ಟ್ ಹಾಲು ಐತೆ ರೀ ಅಂದರೆ ಹೈಯೆಸ್ಟ್ ಅಂದರೆ ನನ್ನ ಅಂದಾಜು ಒಂದು ಹತ್ತು ಲಕ್ಷ ಲೀಟ್ರ್ ಹಾಲು ರೀ ಆದರೆ ಜಾಸ್ತಿ ಏನಾಗ್ತದೆ ರೀ ಎರಡು ಲಕ್ಷ ಹತ್ತು ಸಾವಿರ ಇಲ್ಲಿ ಬಂದರೆ ಮನೆ ಬೆಳಕಿಗೆ ಒಂದು ಲಕ್ಷ ಆತಂದ್ರೆ ಉಳಿದು ಆರಿಂದ ಏಳು ಲಕ್ಷ ಮಹಾರಾಷ್ಟ್ರ ಅಲ್ಲಿ ಪ್ರೈವೇಟ್ಗೆ ಹೋಗ್ತೈತೆ ಅಂದ್ರೆ ಅದನ್ನು ಬರುವಾಗ ನಾವು ಡೈವರ್ಟ್ ಮಾಡಿದ್ರೆ ನಮ್ಮ ಡೈರಿ ಎಲ್ಲಿಗೂ ಹೋಗ್ತೈತಿ ರೀ ಹಾಂ ಇಲ್ಲ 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 ರೀ ಅವ್ರು ಖರ್ಚು ಮಾಡ್ತಾರೆ ಅಂತ ನಾ ಹಂಗಂದಿಲ್ಲ ರೀ ರೀ ಅಂದ್ರೆ ಖರ್ಚು ಮಾಡೋದು ಈಗ ನೋಡ್ರಿ ನಾವು ಸರಿಯಾಗಿ ಸಂಸ್ಥೆಗೊಂಡು ಜವಾಬ್ದಾರಿಯಿಂದ ನೋಡಿದಿಲ್ಲ ಅಂದ್ರೆ ಸೊ ನೋಡಿರಿ ಈಗಿನ ನಮ್ಮ ದೇಶದಲ್ಲಿ ಅಥವಾ ವ್ಯವಸ್ಥೆ ಹೆಂಗೆ ಐತ್ರಿ ಈಗಲ್ಲ ರೀ ಸಹಕಾರಿ ಸಂಸ್ಥೆ ನೀವೊಂದು ಸಹಕಾರಿ ಸಂಸ್ಥೆ ನಡ್ಸೋದಂಗೆ ಇರ್ತೈತಿ ಪ್ರೈವೇಟ್ ನಡೆಸ್ತಾನೆ ರೀ ಪ್ರೈವೇಟ್ ನಾವು ಒಂದು ಸಂಸ್ಥೆ ಇಷ್ಟೇ ಇತ್ತಂದ್ರೆ ಅಂದ್ರೆ ಒಂದು ನೂರು ಮಂದಿ ಮ್ಯಾಗೆ ನಡೆಸ್ತಾನೆ ನಾವು ಮುನ್ನೂರಿಂದ ನಾಲ್ಕುನೂರು ಮಂದಿನ ಹ್ಯಾಕೆ ರೀ ಒಂದು ಅಂದ್ರೆ ಖರ್ಚು ವೆಚ್ಚಕ್ಕೆ ಬರ್ತೈತೆ ರೀ ಆಮೇಲೆ ಅವರು ಭಾಳ ಕರೆಕ್ಟಾಗಿ ಮಾ ಟೈಮ್ ಟು ಟೈಮ್ ನಡೆಸ್ತಾರೆ ನಮ್ಮಲ್ಲಿ ಕೋಆಪ್ರೇಟ್ನ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಐತಿ ಮತ್ತೊಂದು ಇರ್ತೈತಿ ಅದಕ್ಕೆ ಹಿಂದಿನ ಅಧ್ಯಕ್ಷ ಜಾಸ್ತಿ ಖರ್ಚು ಮಾಡ್ತಾ ಇರತ್ತೆ ನಾನು ಹೇಳಿದ್ರೆ ನಮಗೂ ಶಕ್ತಿ ಇದೆ ಈ ಡೇ ಸಂಸ್ಥೆ ನಾನು ಭಾಳ ಚಲೋ ಆಗಿ ಬೆಳೆಸಬೇಕು ಉಳಿಸ್ಬೇಕು ಇನ್ನೂ ಎತ್ತರಕ್ಕೆ ಒಯ್ಯಬೇಕಿದನು ಇದರಿಂದ ಇನ್ನೂ ಅನುಕೂಲ ಆಗಬೇಕಾದ ಕೆಲವೊಂದು ಇಚ್ಛಾಶಕ್ತಿಯಿಂದ ಈಗ ನಾವು ಏನು ರೀ ಜನರಲ್ ಬಾಡಿಗೆ ಈಗ ಜೀರೋ ಖರ್ಚು ಮಾಡಿ ನಾನು ಈಗ ನಾನು ಇಲ್ಲೆಲ್ಲ ಹೇಳೋಕ್ಕಾಗಲಿಲ್ಲ ನಿಮ್ಗೆ ಆಮೇಲೆ ಆಪ್ತಿ ಕಾರ್ಡ್ ಹೇಳ್ಬೋದು ನಾನು ಹೆಂಗೆ ಖರ್ಚು ಕಡಿಮೆ ಮಾಡುತ್ತೇವೆ ರೀ ಹೊಸ ಪ್ಲ್ಯಾನ್ ಮೇಘಾ ಡೈರಿಗೆ ರೀ ಮೇಘಾ ಡೈರಿ ನಾವು ಹೋದಂದ್ರೆ ರೀ ನಾ ಎಲ್ಲ ಹೊಸ ಮಷಿನ ಹೌದು ಅದಕ್ಕೆ ನನಗೆ ಐವತ್ತು ಎಕರೆ ಲ್ಯಾಂಡ್ ಬೇಕು ರೀ ಐವತ್ತು ಎಕರೆ ನಾನು ಸ್ವಂತ ಖರೀದಿ ಮಾಡೋಕ್ಕಾಗಲ್ಲ ಗೌರ್ಮೆಂಟ್ಗೆ ಕೇಳಬೇಕು ಗೌರ್ಮೆಂಟ್ ಅಂದರೆ ಅದಕ್ಕೆ ನೀರು ಇದ್ದಲ್ಲಿ ಮಾಡ್ಬೇಕಾದ್ರೆ ಸ್ವಲ್ಪ ಕಂಟಿನ್ಯೂ ನೀರು ಇರಬೇಕು ರೀ ಹಿಂಗೆಲ್ಲ ಮಾಡ್ತೀವಿ ಮೆಗಾಡೇರಿಗೆ ಮುನ್ನೂರು ಕೋಟಿ ರೀ ಮುನ್ನೂರು ಕೋಟಿ ಇನ್ವೆಸ್ಟ್ ಮಾಡ್ಬೇಕು ಲ್ಯಾಂಡ್ ಹಾಕಬೇಕು ಮಾಡಿದಾಗ ಒಂದು ಸಲ ಸಂಸ್ಥೆ ಎದ್ದು ನಿತ್ತಂದ್ರೆ ರೀ ಸೊ ಅದನ್ನ ಯಾರು ಕೈ ಇಡೋಕ್ಕಾಗೋದಿಲ್ಲ ರೀ ನೋಡತ್ತವ್ರಿ ಈ ಕಡೆ ಹೈವೇ ಹಚ್ಚಿ ನೋಡಾತು ರೀ ಈ ಕಳಗಾಂದ ಹೊರಗಡೆ ಕಡೆ ಹೈವೇ ಐತಲ್ಲ ರೀ ಶಂಕೇಶ್ವರ ಕಡೆ ಹೈವೇರೆ ಅಲ್ಲಿ ನೋಡತ ರೀ ಎರಡಕ್ಕೆ ನಿಲ್ಲಿಸ್ಬೇಕಂತಾರೆ ರೀ ಅವರು ಎರಡಕ್ಕೆ ನಿಲ್ಲಿಸ್ಬೇಕು ಎರಡು ಯಾಕಂದ್ರೆ ಈಗ ಉತ್ತರ ಅವ್ರು ಅಂದ್ರೆ ಎಲ್ಲರಿಗೂ ಮಂದಿ ಯಾರೋ ಮಂಡ್ಯದವ್ರಿಗೆಲ್ಲ ಬೈದರು ನಿಮ್ದೆಲ್ಲ ಈಗ ನಮ್ಮದು ಕೇರಿ ನಂದು ತ್ರೀ ಪಾಯಿಂಟ್ ಸಿಕ್ಸ್ ಐತೆ ಇನ್ನಾರ ಸೊ ಈಗ ಹಾಸಂದವರದು ಎರಡು ಎರಡಕ್ಕೆ ಇದೆ ಅದೆಲ್ಲ ಯಾಕೆ ನೀವು ಮಾಡೋದಿಲ್ಲ ಅಂತೇಳಿ ಅವ್ರು ಅಂತಿರ್ತಾರೆ ಹಗಲಲ್ಲಾರ ಆಮೇಲೆ ನಾವು ಹೇಳಿದ್ರು ಯಾಕಂದ್ರೆ ಈಗ ಎಂಪ್ಲಾಯ್ಮೆಂಟ್ ರೀ ಸಿಕ್ಕಾಪಟ್ಟೆ ಗುತ್ತಿಗೆ ಆಧಾರ ಮ್ಯಾಗೆ ಹಾಕ್ತಾರೋ ಮತ್ತೊಂದು ಹಾಕ್ತಾರೋ ಹೀಗೆಲ್ಲ ಹಾಕಿ ಸರ್ ಅದು ಲಿಮಿಟ್ ದಾಟಾಕತ್ತೈತಿ ನೀವು ಏನಂಗೆ ಆಗಲಿಲ್ಲ ನೀವು ಅಷ್ಟಕ್ಕೆ ನಿಲ್ಲಿಸಬೇಕಂತೇಳಿ ಈ ಥರ ಎಲ್ಲ ಮ ಕೊಟ್ಟಿ ಅಲ್ಲಿ ಹೇಳಿದ್ದಾರೆ ಕರೆ ಉಳಿದವ್ರೆಲ್ಲ ರಿಕ್ವೆಸ್ಟ್ ಮಾಡಿ ಸರ್ ಹಂಡ್ರೆಡ್ ಆಗೋದಿಲ್ಲ ಸ್ವಲ್ಪ ಜಾಸ್ತಿ ಟೈಮ್ ಕೊಡ್ರಿ ನಾವು ಖರ್ಚು ವೆಚ್ಚು ಕಡಿಮೆ ಮಾಡಿ ಅದಕ್ಕೆ ಮ್ಯಾಚ್ ಮಾಡೋಕ್ಕೆ ಮಾಡ್ತಾರೆ ಹ್ಞೂ ಅದೇ ಮೇನ್ ಮೇನ್ ಇದಾರೆ ಅಂದ್ರೆ ನಾವು ಅದು ಆರು ತಿಂಗಳು ತಿಂಗಳ ಮಾಡ್ಕೊಂಡು ಕಡೆಗೆ ಒಂದು ನೀವು ಹೇಳಂಗ್ರಿ ಅವ್ನ ಪಗಾರ ಎಲ್ಲ ಕೂಡ ಇಪ್ಪತ್ತೈದು ಲಕ್ಷ ಆಗ್ತದೆ ನಮ್ದು ಎಪ್ಪತ್ತೈದು ಲಕ್ಷ ಆಗ್ತೈತ್ರಿ ಅಂದ್ರೆ ಹಿಂಗೆ ವ್ಯತ್ಯಾಸಗಳಾಗಿ ಖರ್ಚು ವೆಚ್ಚ ಲಿಮಿಟ್ ದಾಟ ಬಿಡ್ತೈತ್ರಿ ಸಿ ಎಂ ಅವ್ರು ಹೇಳಿದರೆ ಟ್ರೈ ಮಾಡ್ತಾರೆ

ಏ ಎಲ್ಲ ಕಡೆ ಅದಾವಲ್ಲ ರೀ ಈಗ ನೀನ ತಗೊಂಬೇಡಪ್ಪ ನೀನ ಮಾಡಿದ್ದೀನ ಸ್ಟಾರ್ಟ್ ಮಾಡಿಬಿಡ ಅದನ್ನ ಏ ಇಲ್ಲಿ ಎಲ್ಲ ಡೈರೆಕ್ಟ್ಗಳು ಸಹಕಾರದಿಂದ ಮ ಇಚ್ಛೆಯಿಂದ ಎಲ್ಲ ಮಾಡಿ ಆಮ್ಯಾಗ ಎಲ್ಲರಿಗೂ ನಡೆಸ್ಬೇಕಂತ ಬಂದರೆ ಡೆಫೆಂಟಾಗಿ ಬರ್ತೈತೆ ರೀ ಈ ಕ್ಯಾಪ್ಟನ್ ಮಾಡೋಣ ಅಂದ್ರೆ ಎಲ್ಲರೂ ಸಹಕಾರ ಕೊಡ್ತಾರೆ ಈಗ ಯಾರಿಗೆ ಸಂಸ್ಥೆ ಮುಚ್ಚಬೇಕು ಅಥವಾ ಮಾಡ್ಬೇಕಂತ ಯಾರಿಗೂ ಹೆಚ್ಚೆ ಇರದ ರೀ ನಮ್ಮ ಬೋ ನಮ್ಮ ಬೋರ್ಡ್ ಆಫ್ ಡೈರೆಕ್ಟ್ ಎಲ್ಲ ಕರ್ತ ಬರೋದಿಲ್ಲ ಅದೇ ಪ್ರಾಬ್ಲಮ್ ಐತಿ ಈಗ ಪ್ರೋತ್ಸಾಹನ ಐದು ರೂಪಾಯಿ ಬರ್ತೈದಲ್ಲ ರೀ ಐದು ರೂಪಾಯಿ ಅವರು ಆರು ತಿಂಗಳು ಏಳು ತಿಂಗಳಿಗೆ ಡಿಲೇ ಮಾಡತ್ತಾರೆ ಅದರಿಂದ ರೈತರು ನಮಗೆ ಸಮಸ್ಯೆ ಆಗತ್ತೈತೆ ಅದನ್ನು ಐದು ರೂಪಾಯಿ ಕರೆಕ್ಟಾಗಿ ತಿಂಗಳ ಹಾಕಿರೀ ಈ ಪ್ರೈವೇಟ್ ದವ್ರ ಹೋಗಿ ಹೋಗಿಬಿಡ್ತಾರೆ ಅವ್ರ ಅದು ಲೇಟ್ ಆಗತ್ತೆ ಸಮಸ್ಯೆ ಆಲ್ ಓವರ್ ಕರ್ನಾಟಕ ಭಾಳ ಐತೆ ಅದ್ರ ಬೆಳಗಾವ್ದ ಏನ್ರಿ ಯಶಸ್ವಿಲ್ರಿ ಕೊಟ್ಟು ನಮ್ಮ ಬೆಳಗಾವಿದ ಎಷ್ಟು ಐತಿ ರೀತಿಯ ಸರ್ಕಾರದಿಂದ ಬರ್ತಕ್ಕಂಥ ಪ್ರೋತ್ಸಾಹ ಪ್ರೋತ್ಸಾಹ ನವಂಬರ್ ತನಕ ನವಂಬರ್ ತನಕ ಎಲ್ಲ ಹಾಲು ಉತ್ಪಾದಕರಿಗೂ ಜಮಾ ಆಗಿದೆ ಎಸ್ ಸಿ ಎಸ್ ಟಿ ಕ್ಯಾಟಗರಿಗೆ ಡಿಸೆಂಬರ್ ತನಕ ಆಗಿದೆ ಎಸ್ ಸಿ ಕ್ಯಾಟಗರಿಗೆ ಫೆಬ್ರವರಿ ತನಕ ಇದೆ ಸೊ ಟೋಟಲ್ ಬಾಕಿ ಇರ್ತಕ್ಕಂಥದ್ದು ಈಗ ಬೆಳಗಾಂ ಜಿಲ್ಲೆದಲ್ಲ ಅದ್ರೆ ಒಂಬತ್ತು ಕೋಟಿ ನಲವತ್ತೈದು ಲಕ್ಷ ಬಾಕಿ ಇದೆ ಬೆಳಗಾಂ ಜಿಲ್ಲೆಗೆ ಇದು ಇಲ್ಲಿವರೆಗೂ ಅದು ನವಂಬರ್ ಅಂದ್ರೆ ಅದ್ರ ಮುಂದಿನ ಲೆಕ್ಕ ಆಗಿಲ್ಲ ನವಂಬರ್ ತಗ ಬಂದೈತಿ ಅದೇ ಇದು ಕೇಶವ್ ಸರ ನೀವು ಕೇಳತ್ತಿಲ್ಲ ಡೈರಿದು ಈ ಕಡೆ ಹೈವೇ ಐತಲ್ಲ ರೀ ಅಂದ್ರೆ ಈ ಕಡೆ ರೀ ಈ ಕಡೆ ಆದ್ರೇನಾಗ್ತೈತಿ ನಮಗೆ ಹಾಲಿಗೆ ಹೆಚ್ಚು ಬರೋದ್ರಿ ಗೋಕಾಕ್ ಮೂಡಲಗಿ ರಾಯ್ಬಾಗ್ ಅತನಿ ಇವು ಜಾಸ್ತಿ ಅದಾವ್ರೆ ಅಂದ್ರೆ ಈ ಕಡೆನೂ ಬರ್ತಾವೆ ಕಡಿಮೆ ಪ್ರಮಾಣದಾಗ ಅಂದ್ರೆ ಈ ಕಡೆ ಡ್ಯಾಮ್ ಸೈಡ್ ಅಲ್ಲ ನಮ್ಗೆ ಟ್ರಾನ್ಸ್ಪೋರ್ಟೇಶನ್ ಉಳಿತೈತ್ರಿ ಆಮೇಲೆ ನೀ ನೀ ರೀ ಏ ಗ್ರಾಮೀಣ ಕಡೆ ನೀವು ಮಾಡ್ಕೋದ ಗ್ರಾಮೀಣ ಬೇಡ ಯಾವುದು ಬೇಕಿಲ್ಲ ರೀ ಅಂದ್ರೆ ಆ ಡ್ಯಾಮ್ ಸೈಡ್ ಬ್ಯಾಕ್ ವಾಟ್ರ್ ಎಲ್ಲಾರು ಬರ್ತೈದಿಲ್ಲ ರೀ ಆ ಕಡೆ ಇಲ್ಲ ಜಾಗ ಸಿಕ್ಕರೆ ಭಾಳ ಚಲೋ ಆಗ್ತೈತ್ ರೀ ಅಂದ್ರೆ ಹೈವೇ ಹಿಡಿದ್ರೆ ರೋಡ್ ಏನೋ ಮೇನ್ ಸಿಕ್ತಂದ್ರೆ ಅಲ್ಲಿ ಟ್ರೈ ಭಾಳ ಮಾಡತ್ತಿವ್ರಿ ಅಲ್ಲಿ ಒಂದು ಐವತ್ತು ಎಕರೆ ನೋಡಿದ್ರು ರೀ ಅದು ಪ್ರೈವೇಟ್ ಲ್ಯಾಂಡ್ ಐತಿ ಜಾಸ್ತಿ ರೀ ಹಿಂಗಾಗಿ ಅದೇ ಸಮಸ್ಯೆ ಹಾಂ ಏನು ಹಾಂ ಅಲ್ಲಿ ಅದ್ರ ಬಾಜುಗೆ ಕಾಸ್ಟ್ಲಿ ಹೇಳ್ತಾರಪ್ಪ ಮತ್ತು ಅಲ್ಲ ಏನು ರೀ ಈಗ ಡೈರಿ ಮತ್ತೇನು ಏನಿಲ್ಲಲ್ಲ ರೀ